ಉಡುಪಿ ಜಿಲ್ಲೆಯ ಹೆಗ್ಗುಂಜಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಶಾಸಕ ಕಿರಣ್ ಕುಮಾರ್ ಚಾಲನೆ ನೀಡಿದರು. ಈ ವೇಳೆ ವಿಧಾನ ಪರಿಷತ್ತಿನ ಸದಸ್ಯ ಕೋಟಾ ಶ್ರೀನಿವಾಸ ಪೂಜಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಮ್ಮಿಕೊಂಡಿದ್ದಾರೆ. ಅವರು ಸಹ ಎಲ್ಲ ಸವಿಸ್ತಾರವಾಗಿ ಹಾಗೆ ಆಯುಷ್ಮಾನ್ ಭಾರತ್ ಆ ಕೊರತೆಗಳು ಸಹ ಉಂಟು. ಆರೋಗ್ಯ ಮಂತ್ರಿಗಳನ್ನ ಶ್ರೀನಿವಾಸ ಪೂಜಾರಿ.
ರೇಖೆಯಿಂದ ಆಚೆ ಬಂದಿದ್ದಾರೆ. 2000 ನಿಮ್ಮ ಸೇವಕನ.
ವಿಧಾನ ಪರಿಷತ್ ಸದಸ್ಯ ಕೋಟಾ ಶ್ರೀನಿವಾಸ ಪೂಜಾರಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಪ್ರತಿಯೊಬ್ಬರಿಗೂ ತಲುಪಿಸುವ ಕಾರ್ಯ ನಡೆಯುತ್ತಿದ್ದು, ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು.
ನಮ್ಮಲ್ಲಿ ಚರ್ಚೆಗಳು ಬರಬಾರದು. ಬದಲಾಗಿ ಭಾರತೀಯರಾದ ನಾವೆಲ್ಲರೂ ಕೂಡ ಹೆಗ್ಗುಂಜೆ ಗ್ರಾಮದಲ್ಲಿ ಒಂದೇ ಒಂದು ಕುಟುಂಬದಂತೆ ವಿಕಸಿತ ಭಾರತ ಯೋಜನೆ ಮೂಲಕ ಆಗಬೇಕು ಅನ್ನುವಂಥ ಆರೈಕೆ ಆರೈಕೆಯೊಂದಿಗೆ.
ದೂರದರ್ಶನದೊಂದಿಗೆ ಫಲಾನುಭವಿ ಜ್ಯೋತಿ, ಕೇಂದ್ರ ಸರ್ಕಾರದಿಂದ ಕಡಿಮೆ ದರದಲ್ಲಿ 10 ಲಕ್ಷ ಸಾಲ ದೊರೆತಿದ್ದು, ಸ್ವಯಂ ಉದ್ಯೋಗ ಹೊಂದಲು ಸಹಾಯವಾಗಿದೆ ಎಂದರು.
ಕೊಟ್ಟಿದ್ದಾರೆ ಸಾಲವನ್ನು, ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಯೋಜನೆ ಕೊಟ್ಟ ಮೋದಿಯವರಿಗೆ ಧನ್ಯವಾದಗಳು.
ನಾನು ರೊಟ್ಟಿ ಫ್ಯಾಕ್ಟ್ರಿ
ಮತ್ತೋರ್ವ ಫಲಾನುಭವಿ ಹರೀಶ್, ಕೇಂದ್ರ ಸರ್ಕಾರದಿಂದ ಸಾಲ ಸೌಲಭ್ಯ ಪಡೆದು ರೊಟ್ಟಿ ಕೈಗಾರಿಕೆ ಸ್ಥಾಪಿಸಿ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯವಾಗಿದೆ ಎಂದು ಹೇಳಿದರು.
ಬ್ಯಾಂಕ್ ಆಫ್ ಬರೋಡಕ್ಕೆ ಬಂದಿರುತ್ತೇನೆ. ನಮ್ಮ ಸರ್ಕಾರದ ಯೋಜನೆಯಾಗಿರುವಂತಹ ಮುದ್ರಾ ಯೋಜನೆಯ ಅಡಿಯಲ್ಲಿ ನನಗೆ 10 ಲಕ್ಷ ಲೋನನ್ನು ಕೊಟ್ಟಿರುತ್ತಾರೆ. ಅದರಿಂದ ನನಗೆ ತುಂಬ ಉಪಕಾರ ಆಗಿದೆ.